ಹುಳ್ಳಿಕಾಳು ಉಪ್ಸಾರು ಮಾಡೋಣ ಅಂತ ಹುಳ್ಳಿಕಾಯ್ದು. ಸೊ ಇಷ್ಟು ಹುಳ್ಳಿಕಾಯಿ ತೊಗೊಂಡಿದ್ದೇನೆ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಟೊಮೊಟೊ ಹಣ್ಣು, ಸ್ವಲ್ಪ ಕೊತ್ತಂಬರಿ, ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಸ್ಪೂನು ಕಾಳುಮೆಣಸು, ಸ್ವಲ್ಪ ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ರುಬ್ಬೋದಕ್ಕೆ ಕಾಯಿ, ಆಮೇಲೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಸ್ವಲ್ಪ ಬೇಳೆ. ನೋಡಿ, ಬೇಳೆನ ಒಂದು ಮುಡಿಯಷ್ಟು, ಒಂದು ಇಂಬಡಿಯಷ್ಟು ಇಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಹುಳ್ಳಿಕಾಯಿನ ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಹಾಕೋತೀನಿ ಬೇಳೆ ಒಂದಿಗೆ. ನೋಡಿ, ಒಂದು ಟೊಮೊಟೊ ಈ ಥರ 4 ಭಾಗ ಕಟ್ ಮಾಡಿದ್ದೀನಿ. ಇದು ಬೆಂದ ಮೇಲೆ ಸಿಪ್ಪೆ ಬಿಟ್ಕೊಳ್ಳುತ್ತೆ ಅಂತ ತೆಗಿಯೋಕ್ಕೂ ಈಸಿ ಆಗುತ್ತೆ. ಅದನ್ನು ಇಲ್ಲಿ ಹಾಕೋತೀನಿ. ಆಮೇಲೆ 7ರಿಂದ 8 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ನಾನು ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸೊ ಇದಕ್ಕೆ ಇಲ್ಲಿ ತನಕ ನೀರು ಹಾಕ್ತೀನಿ ಬೇಯಿಸ್ಕೊಳ್ಳೋಕ್ಕೆ. ನೋಡಿ, ಇಷ್ಟು ನೀರು ಹಾಕಿದ್ದೀನಿ. ಈಗ ನಾನು ಎಲೆಕ್ಟ್ರಿಕ್ ಸ್ಟವ್ ಕುಕ್ಕರಲ್ಲಿಟ್ಟು ಇದನ್ನು ಟೈಮ್ ಅಡ್ಜಸ್ಟ್ ಮಾಡಿ ಬೇಯೋದಕ್ಕೆ ಬಿಡ್ತೀನಿ. ನಾರ್ಮಲಾಗಿ ಎಲೆಕ್ಟ್ರಿಕ್ ಕುಕ್ಕರಲ್ಲಿ 10 ಮಿನಿಟ್ಸ್ ಇದ್ದರೆ ಸಾಕು. 10 ಮಿನಿಟ್ಸಲ್ಲಿ ಬೇಳೆ ಎಲ್ಲ ಬೇಯ್ಕೊಂಡ್ಬಿಡುತ್ತೆ. ನೋಡಿ, 10 ಮಿನಿಟ್ ಅಡ್ಜಸ್ಟ್ ಆಗಿದೆ. ಅದ್ರ ಪಾಡಿಗೆ ಅದು ಬೇಯುತ್ತೆ. ನೋಡಿ, ಕಾಯಿ ಇಷ್ಟು ಎಪ್ಕೊಂಡು ಇಷ್ಟು ಹಾಕ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ಅದಕ್ಕೆ ಸ್ವಲ್ಪ 7ರಿಂದ 8 ಎಸ್ಲು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ರುಬ್ಬೋದಕ್ಕೆ. ಆಮೇಲೆ ಸ್ವಲ್ಪ ಜೀರಿಗೆ, ನೋಡಿ ಇಷ್ಟೆಷ್ಟು ಜೀರಿಗೆ. ಆಮೇಲೆ ಒಂಚೂರು ಹುಣಸೆಹಣ್ಣು, ನೋಡಿ ಇದು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೋತಾ ಇದ್ದೀನಿ. ಆಮೇಲೆ ಆವಾಗಲೇ ಹೇಳಿದ್ನಲ್ಲ, ಇಷ್ಟು ಕಾಳು ಮೆಣಸನ್ನು ಹಾಕೋತಾ ಇದ್ದೀನಿ. ಇದನ್ನು ನುಣ್ಣಗೆ ರುಬ್ಬಿಟ್ಕೊಳ್ಳೋಣ. ಒಂದ್ಸಲಿ ಆ ಬೇಳೆ ಎಲ್ಲ ಬೇಯ್ದ ಮೇಲೆ ಅದರಲ್ಲಿರೋದು ಮೆಣಸಿನ್ಕಾಯಿ, ಆಮೇಲೆ ಬೇಳೆ ತೆಗ್ದು ರುಬ್ಬಕ್ಕೆ ಹಾಕ್ಕೊಂಡು, ಆಮೇಲೆ ಟೊಮೊಟೊ ಹಣ್ಣು ಹಾಕಿ, ಆ ಬೇಯಿಸಿರೋ ಟೊಮೊಟೊ ಹಣ್ಣು ಹಾಕಿ ರುಬ್ಬಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಅದು ಪೇಸ್ಟ್ ಮಾಡಿ ಆ ತಿಳಿ ಸಾರಿಗೆ ಈ ಖಾರ ಹೋಯಿದ್ರೆ ಇದೇ ಉಪ್ಸಾರು, ಹಸಿಮೆಣ್ಸಿನ್ಕಾಯಿ ಉಪ್ಸಾರು. ನೋಡಿ, ಈ ಥರ ಲೈಟಾಗಿ ರುಬ್ಕೊಂಡಿದ್ದೀನಿ. ಒಂದ್ಸಲಿ ಬೇಳೆ ಎಲ್ಲ ಬೇಯ್ದ ಬೇಳೆ, ಟೊಮೊಟೊ ಹಣ್ಣು, ಅದರಲ್ಲಿರೋ ಹಸಿಮೆಣ್ಸಿನ್ಕಾಯಿ ಬೆಂದಿರೋದು ಎಲ್ಲ ಹಾಕಿ ರುಬ್ಬಿಟ್ಟು ಅದೊಂದು ಮಸಾಲೆ ಆಗುತ್ತೆ ಪೇಸ್ಟು. ಅದನ್ನು ಆ ತಿಳಿ ಸಾರು ಬಸ್ತಿರ್ತೀವಲ್ಲ, ಅದನ್ನು ಇದು ಮಾಡೋದು. ಹುಳ್ಳಿಕಾಯಿನ ಸಪ್ರೇಟಾಗಿ ಇಟ್ಕೊಂಡು ಅದು ಹುಳ್ಳಿಕಾಯಿ ಪಲ್ಯ ಆಗುತ್ತೆ. ನೋಡಿ, ಬೆಂದಿರೋ ಹುಳ್ಳಿಕಾಳು, ಹುಳ್ಳಿಕಾಯಿ, ಆಮೇಲೆ ಬೇಳೆನ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇದು ಪಲ್ಯ ಆಯಿತು ನಮಗೆ.
ಇದು ಬೇಳೆ ಬೇಯಿಸಿರೋದು. ಸೊ ಅದರಲ್ಲಿದ್ದ ಟೊಮೊಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಹುಣಸೆಹಣ್ಣು ಇಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಈ ಬೇಳೆ ಫುಲ್ಲನ್ನು ರುಬ್ಬೋದಕ್ಕೆ ಹಾಕೋತೀನಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ನುಣ್ಣಕ್ಕೆ ರುಬ್ಬೋಣ. ತಿಳಿ ಸಾರು ಇಲ್ಲಿ ಇಟ್ಕೊಂಡಿದ್ದೀನಿ, ಇದನ್ನು ಬಾಯ್ಲ್ ಮಾಡ್ತೀನಿ. ಇದು ಕುದೀತಾ ಇದ್ದಂಗೆ ಈ ಖಾರನ, ರುಬ್ಬಿದ ಖಾರನ ಇದಕ್ಕೆ ಹಾಕ್ತೀನಿ. ನೋಡಿ, ಕುದೀತಾ ಇದೆ. ಈಗ ಇದಕ್ಕೆ ಖಾರ ಹಾಕೊಳ್ಳೋಣ. ರುಬ್ಬಿರೋದು, ನುಣ್ಣಕ್ಕೆ ರುಬ್ಬಿರೋ ಖಾರ ಇದು. ತಿರುಗಿಸ್ಕೊಂಡು ಇನ್ನೊಂದು ಸ್ವಲ್ಪ ಇದು ಖಾರ ಇದೆ, ಇದಕ್ಕೆ ಒಂಚೂರು ನೀರು ಹಾಕಿ ಚೆನ್ನಾಗಿ ಇದಕ್ಕೆ ಸೋಸ್ಕೊಂಡು, ಆಮೇಲೆ ಉಪ್ಪು ಸರಿ ಇದೆಯಾ ಅಂತ ಒಂದ್ಸಲ ನೋಡಿಕೊಂಡು, ಉಪ್ಪೇನಾದರೂ ಬೇಕು ಅಂದರೆ ಸ್ವಲ್ಪ ಸೇರಿಸ್ಕೋಬೇಕಾಗುತ್ತೆ. ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಬಂದಿದೆ. ಸೊ ಇದು ಸ್ವಲ್ಪ ಕುದಿಯೋದಕ್ಕೆ ಬಿಟ್ಟು ಒಂದು 5 ನಿಮಿಷ ಬೇಯಿಸಿದ್ರೆ ನಮ್ಮ ಉಪ್ಸಾರು, ಹುಳ್ಳಿಕಾಯಿ ಉಪ್ಸಾರು ರೆಡಿ. ನೋಡಿ, ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಮುದ್ದೆಗೆ, ಅನ್ನಗೆ ಒಳ್ಳೆ ಸಾರಿದು. ಹಸಿಮೆಣ್ಸಿನ್ಕಾಯಿ, ಹುಳ್ಳಿಕಾಯಿ ಹಾಕಿ ಮಾಡಿರುವಂಥ ಉಪ್ಸಾರು. Thank you.